ಭವನದ ಸಭಾಂಗಣದಲ್ಲಿ ಇಂದು ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘ ಶಿವಮೊಗ್ಗ ಜಿಲ್ಲಾ ಶಾಖೆ ಹಮ್ಮಿಕೊಳ್ಳಲಾಗಿತ್ತು. ಪತ್ರಿಕಾ ದಿನಾಚರಣೆ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಸಮಾರಂಭದಲ್ಲಿ ಪಾಲ್ಗೊಂಡ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಹಿರಿಯ
ಪತ್ರಿಕೆ ಮತ್ತು ಮಾಧ್ಯಮ ಸಮಾಜದ ಅಂತರಂಗವನ್ನು ಪ್ರತಿಬಿಂಬಿಸುವ ಶಕ್ತಿಶಾಲಿ ಸಾಧನ. ಪತ್ರಿಕೆ ಎನ್ನುವುದು ಕೇವಲ ಸುದ್ದಿ ನೀಡುವ ಸಾಧನವಲ್ಲ, ಸಮಾಜದ ಜೀವಾಳ, ಪ್ರಜಾಪ್ರಭುತ್ವದ ಭದ್ರ ಅಡಿಪಾಯ ಎಂದು ಅಭಿಪ್ರಾಯ ಹಂಚಿಕೊಂಡರು. ಇಷ್ಟೇ ಅಲ್ಲದೆ ಜನಸಾಮಾನ್ಯರೊಂದಿಗೆ ಮತ್ತು ಸರ್ಕಾರದೊಂದಿಗೆ ಸೇತುವೆಯಾಗಿ ಕೆಲಸ ನಿರ್ವಹಿಸುತ್ತದೆ. ಜೊತೆಗೆ ಸಮಾಜದ ಕಣ್ಣು ಮತ್ತು ಕಿವಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಬಹುಮುಖ್ಯವಾಗಿ ಪ್ರಜಾಪ್ರಭುತ್ವದ ನಾಲ್ಕನೇ ಕಂಬವಾಗಿ ಜವಾಬ್ದಾರಿ ನಿರ್ವಹಿಸುತ್ತದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಉಪಾಧ್ಯಕ್ಷರಾದ ಮಾನ್ಯ ವೈದ್ಯ.
ಎಲ್ಲ ಪತ್ರಕರ್ತರ ಸಂಘದ ಶಿವಮೊಗ್ಗ ಜಿಲ್ಲಾ ಶಾಖೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪತ್ರಿಕಾ ದಿನ 2022-25ರ ಸಾಲಿನ ಕೊನೆಯ ಕಾರ್ಯಕ್ರಮ ಇದು. ಈ ಹೆಚ್ಚಿನ ಸಂಸದರು ಕ್ರಿಯಾಶೀಲತೆಗೆ ಹಿಡಿದ ಕೆಲಸವನ್ನು ಸಾಧಿಸುವ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಬಯಸ್ತೇನೆ. ಪ್ರತಿ ಹೊಸ ಹೊಸ ಸವಾಲುಗಳು ನಮ್ಮ ಮುಂದೆ ಎದುರಾಗಿರುತ್ತೆ. ಜೊತೆಗೆ ಆ ಒಂದು ವರ್ಷದಲ್ಲಿ ನಮ್ಮನ್ನು ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಹಿರಿಯ ಪತ್ರಕರ್ತರಾಗಿ ಕೆಲಸವನ್ನು ಕೂಡ ಮಾಡಿದ್ದಾರೆ. CS Chandragopal ಅವರು.
ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡರು.
ಒಬ್ಬ ಉದ್ಯಮಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಅಲ್ಲಿ ಕೆಲಸ ಮಾಡುವ ಕಾರ್ಮಿಕನಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ.
ಶುಭಾಶಯಗಳನ್ನ ಮೊದಲಾಗಿ ಸಂಸತ್ ಸದಸ್ಯನಾಗಿ ನಿಮ್ಮ ಸ್ನೇಹಿತನಾಗಿ ಹಾರೈಸ್ತಾ ತಮ್ಮ ದೀಪಕ್ ಮಾತಾಡ್ತಾ ಹೇಳ್ತಾ ಇದ್ರು. ಅವ್ರು ಹೇಳಿದ್ದು ಆ ವಚನ ನನ್ನ ನಾಲ್ಗೆ ತಿರುಗಲ್ಲ, ಅದರ ಅರ್ಥ ಆಯಿತು. ಆದ್ರೆ ಆ ಶಕ್ತಿ ಕೊಟ್ಟಿರುವುದು ಇಲ್ಲಿ ಬಂದಂತೆ ಎಲ್ಲ ನಮ್ಮ ಪ್ರೀತಿಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಆ ಲೇಖನದ ಮುಖಾಂತರ ಒಬ್ಬ ಸಾರ್ವಜನಿಕ ರಾಜಕೀಯ ಪ್ರತಿನಿಧಿಯಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡುವಂತ ಒಂದು ಜವಾಬ್ದಾರಿಯನ್ನ ನಿಮ್ಮ ಪದೇ ಪದೇ ನನ್ನನ್ನ ಎಚ್ಚರಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಿದಿರಿ. ಅದರ ಪ್ರತಿಫಲ ಈ ಎಲ್ಲಾ ಕೆಲಸ ಕಾರ್ಯಗಳು ಆಗಿದೆ. ಹಾಗಾಗಿ ಆ ಯಶಸ್ಸಿನ ಹಿಂದೆ ತಮ್ಮ ಲೇಖನ ಕೂಡ ಹೌದು ಅಂತೇಳಿ ಇವತ್ತು ಅಭಿಮಾನಪೂರ್ವಕವಾಗಿ ಈ ವೇದಿಕೆ ಮುಖಾಂತರ ನಾನು ಹಂಚ್ಕೊಂತಾ ಇದ್ದೀನಿ. ಬಂಧುಗಳೇ, ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬರ್ಲಿಕ್ಕಿರ್ಬೋದು, ಅಂಬೇಡ್ಕರ್ ಜಿ ಅವರು ಕೊಟ್ಟಂತ ಸಂವಿಧಾನ ಇರ್ಬೋದು, ಈ ದೇಶದ ಇತಿಹಾಸದ ಎಲ್ಲ ವಿಚಾರಗಳನ್ನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಸಮಾಜಕ್ಕೆ ಎಚ್ಚರಿಸುವಂತ, ತಿಳಿಸುವಂತ ಪವಿತ್ರವಾದಂತ ಕೆಲಸವನ್ನ ನಮ್ಮ ಪತ್ರಿಕಾ ಸ್ನೇಹಿತರು ಮಾಡಿದಂತ ಒಂದು ತಪಸ್ಸು ಇವತ್ತು ಗಟ್ಟಿಮುಟ್ಟಾದಂತ ಒಂದು ಪ್ರಜಾಪ್ರಭುತ್ವದ ಒಂದು ಸಂವಿಧಾನಬದ್ಧವಾದಂತ ಒಂದು ಚೌಕಟ್ಟನ್ನ ನಾವೆಲ್ಲರೂ ಕೂಡ ವಾಸವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಯಾವ್ಯಾವಾಗ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಸವಾಲುಗಳು ಬಂದಾಗಲೂ ಕೂಡ ಅದನ್ನು ಕೂಡ ದಿಟ್ಟವಾಗಿ ಎದುರಿಸಿ ನಿಲ್ಲುವಂತ ಪ್ರಯತ್ನ ಕೂಡ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಯಾವ್ಯಾವ ಪೂರಕವಾಗಿ ನಿಲ್ಲುವಂತ ವ್ಯವಸ್ಥೆಗಳು ಆಯಿತು, ಯಾವ್ಯಾವ ಸವಾಲುಗಳನ್ನ ಮೆಟ್ಟಿ ನಿಲ್ಲುವಂತ ಸಂದರ್ಭಗಳು ಬಂತು ಅನ್ನಲಿಕ್ಕೆ ನಾನೇನು ಅನ್ಬಿಡಿಸಿ ಹೇಳುವಂತ ಅವಶ್ಯಕತೆ ಇಲ್ಲ. ಆ ಎಲ್ಲ ಸಂದರ್ಭದಲ್ಲೂ ಕೂಡ ತಮ್ಮ ವಿಶೇಷವಾದಂತ ಒಂದು ಆ ಲೇಖನಿ ಈ ರಾಷ್ಟ್ರದ ಒಂದು ದಿಕ್ಕನ್ನ ತಿದ್ದುವಂತ ದಿಕ್ಕಲ್ಲಿ, ರಾಷ್ಟ್ರಕ್ಕೆ ಒಂದು ರಚನೆಯನ್ನ ಕೊಡುವಂತ ಕೆಲಸದಲ್ಲಿ ತಮ್ಮ ಲೇಖನ ಕೆಲಸವನ್ನ ಮಾಡಿದೆ ಅಂತ ಹೇಳಿ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸಾಕಷ್ಟು ಸವಾಲಿದೆ. ನಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು, ಆ ಸೋಷಿಯಲ್ ಮೀಡಿಯಾ ಮುಖಾಂತರ ಶಾರ್ಟ್ ಕಟ್ ಅಲ್ಲೇ ಈ ಚುಟುಕು ನ್ಯೂಸ್ಗಳನ್ನ ನಾವು ನೋಡ್ತೀವಿ, ರೀಲ್ಸ್ ಗಳನ್ನ ನೋಡ್ತೀವಿ. ನಾನು ಬೇರೆ ಸುಮಾರು ಲೇಖನ ಹೇಳ್ತಿದ್ದೆ, ಯಾಕೋ ಷಡಾಕ್ಷರ ರೀಲ್ಸ್ ಅಂತ ನೆನೆಸ್ಕೊಂಡೆ, ಯಾಕೆ ನೋಡ್ತಾ ಇರ್ತೀವಿ. ಆದ್ರೆ ನಾನು ನಮಗೆ ಸಮಾಧಾನ ಆಗದೆ ಅವತ್ತು ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು.